ಇವತ್ತು ಸರ್ಕಾರ ಕಾರ್ಖಾನೆಗಳು ನಡೆಸ್ತಾ ಇವೆಯೋ ಅಥವಾ ಸರ್ಕಾರ ಅಂಡರ್ದಲ್ಲಿ ಕಾರ್ಖಾನೆಗಳಿವೆಯೋ ಅರ್ಥ ಆಗ್ತಾ ಇಲ್ಲ. ನಮ್ಮ ಜಿಲ್ಲೆಯ ರೈತರ ಕಬ್ಬಿನ ಒಂದು ಸ ಏನು ಸಕ್ಕರೆ ತೆಗಿತಾ ಇದ್ದಾರೆ, ಆದರೆ ರೈತರ ರಕ್ತವನ್ನು ಹಿಂಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಮುಖ್ಯಮಂತ್ರಿಗಳು ತಮಗೆ ರೈತರ ಬಗ್ಗೆ ಕಳಕಳಿ ಇದ್ದರೆ ರೈತರ ಏನು ಬಾಕಿ ಹಣ ಇದೆ, ಇನ್ಸೂರೆನ್ಸ್ ಇದೆ, ಎನ್ ಡಿ ಆರ್ ಎಫ್ ಇದೆ, ಕಬ್ಬಿನ ಬಾಕಿ ಹಣ ಕೊಡಿಸಿದ ನಂತರ ಜಿಲ್ಲೆಗೆ ಬರಬೇಕು. ಇಲ್ಲದಿದ್ದರೆ ಜಿಲ್ಲೆ ರೈತರು ಇವತ್ತು ಆಕ್ರೋಶದಲ್ಲಿದ್ದಾರೆ. ಯಾವುದೇ ಒಂದು ರೀತಿಯಿಂದ ಪ್ರತಿಭಟನೆ, ವಿರೋಧ, ಧಿಕ್ಕಾರ ಕೂಗಿದರೆ ಅದಕ್ಕೆ ಸರ್ಕಾರವೇ ಹೊಣೆ.
ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ನಿಮಗೆಲ್ಲ ಗೊತ್ತಿರೋಂಗೆ ಸರ್ಕಾರದವರು ಯಾವ್ಯಾವ ರೀತಿ ಡೊಂಗಿ ಕೆಲಸಗಳು ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಹೀಗೆ ರೈತರಿಗೆ ದೊಡ್ಡ ಮೋಸ ಮಾಡಿದ್ದಾರೆ. ಇತ್ತೀಚೆಗೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಅವರು ಹೋರಾಟ ಮಾಡ್ತಾಯಿದ್ರು. ಅಲ್ಲಿ ಸಿದ್ದರಾಮಯ್ಯ ಅವ್ರು ಬಂದು ನಿಮ್ಗೆ ಏನು ಬೇಕೋ ಅದು ನಾನು ಮಾಡಿಕೊಡ್ತೀನಿ, ಬಜೆಟಲ್ಲಿ ನೀವೇನು ಕೇಳಿದ್ದೀರೋ ಅದನ್ನೆಲ್ಲ ಮಾಡಿಕೊಡ್ತೀನಿ ಅಂತ ಕೈಗೆ ಚಿಪ್ ಕೊಟ್ಬಿಟ್ಟಿದ್ದಾರೆ. ಇಲ್ಲ ಅವ್ರಿಗೆ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಐತಾ ನೀವೇ ಹೇಳಿ. ಮಾತು ಕೊಟ್ಟ ಮೇಲೆ ಆ ಕೆಲಸ ಮಾಡೋಂಗಿರ್ಬೇಕು, ಇಲ್ಲ ಅಂದರೆ ಆಗಲ್ಲ ಅಂತ ಹೇಳ್ಬೇಕು. ಯಾಕೆ ಇಂಥ ನಾಟಕಗಳು ಮಾಡೋದು ಇವರು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವ್ರಿಗೆ ಎಷ್ಟಂತ ಹೇಳಿ, ಇವ್ರಿಗೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಅನ್ನೋದೇನಾದ್ರು ಐತಾ? ಇವಾಗ ನೀವು ಐದು ಗ್ಯಾರಂಟಿ ಕೊಟ್ಟಿದ್ದೀರಲ್ಲ, ಐದು ಗ್ಯಾರಂಟಿ ಜೊತೆ ಇನ್ನೊಂದು ಗ್ಯಾರಂಟಿ ಕೊಟ್ಬಿಡಿ. ಹೆಂಗಸರಿಗೆ ಎರಡ್ ಸಾವಿರ ಕೊಡ್ತಾ ಇರಂಗೆ ರೈತರಿಗೆ ಒಂದು ನೇಣಾಕಣಕ್ಕೆ ಒಂದು ಹಗ್ಗ ಫ್ರೀಯಾಗಿ ಕೊಟ್ಬಿಡಿ. ನೀವು ಐದು ಯೋಜನೆಯಲ್ಲಿ ದೇಶ ಉದ್ಧಾರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಈ ತರ ಎಲ್ಲಾ ರೈತರನ್ನು ನೀವು ನೇಣಾಕ್ ಸಾಯಿಸ್ಬಿಡಿ, ದೇಶ ಉದ್ಧಾರ ಆಗತ್ತೆ, ನಿಮ್ ಮನೆ ತುಂಬುತ್ತೆ, ನಿಮ್ಮ ಆಸ್ತಿನ ಬೆಳೀತದೆ, ನೀವು ಸಂತೋಷವಾಗಿರ್ತೀರ. ಯಾಕಂದ್ರೆ ಅವರು ಪಾಪ ರೋಡಲ್ಲಿ ಕಿರ್ಚಿ ಕಿರ್ಚಿ ಹಂಗ್ ಸಾಯ್ತಾರೆ, ಇಲ್ಲ ಅಂದ್ರೆ ಸಾಲ ಜಾಸ್ತಿ ಆಗಿ ನೇಣಾಕೊಂಡ್ ಸಾಯ್ತಾರೆ. ಹೆಂಗಸರಿಗೆ ಎರಡ್ ಸಾವಿರ ಕೊಟ್ಟಂಗೆ ಹೆಂಗಸ್ರ ಮನೆ ಹೆಂಗಸಿಗೆ ಎರಡ್ ಸಾವಿರ, ಮನೆ ಗಂಡಸಿಗೆ ನೇಣು ಹಾಕೊಳಕ್ ಒಂದು ಹಗ್ಗ. ಅದೇ ನಾವು ಕೇಳ್ತಾ ಇರೋದು. ನಿಮ್ದು ಆರನೇ ಗ್ಯಾರಂಟಿ ಯೋಜನೆ ಏನು ಅಂದ್ರೆ ರೈತರಿಗೆ ನೇಣು ಹಾಕೊಳಕ್ಕೆ ಉಚಿತವಾಗಿ ಹಗ್ಗ ಅಂತ ಹೇಳಿ ನೀವು ಎಲ್ಲಾ ಕಡೆ ಹೇಳೋಂಗೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ದಂಗೆ ಇದ್ರ ಬಗ್ಗೆನೂ ಕೆಲವೊಂದು ಫೋಟೋ ಹಾಕೊಳ್ಳಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಫೋಟೋ ಹಾಕೊಳ್ಳಿ, ಪೇಪರ್ಗಳಲ್ಲಿ ದೊಡ್ಡ ದೊಡ್ಡ ಪೋಸ್ಟರ್ಗಳು ಹಾಕೊಳ್ಳಿ. ಯಾರ್ಯಾರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರಂತಲ್ಲ, ಅಂಥವರ ಮನೆಯ ತಾಯಿ, ಹೆಂಡತಿ, ಮಕ್ಕಳು ನಿಮಗೆ ಆಶೀರ್ವಾದ ಮಾಡ್ತಾರೆ. ಇನ್ನೂ ನೂರು ವರ್ಷ ಬದುಕಿರ್ಬೇಕು, ಇನ್ನ ನೂರು ಜನ್ಮ ತಾಳ್ಬೇಕು, ನಮ್ಮ ಕನ್ನಡ ತಾಯಿಯ ಸೇವೆ ಮಾಡಬೇಕು, ಇನ್ನ ಕೋಟ್ಯಾಂತರ ರೈತರ ಆತ್ಮಹತ್ಯೆಗೆ ನೀವು ಕಾರಣರಾಗಬೇಕು ಅಂತ ಎಲ್ಲರೂ ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಅವರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರ್ತದೆ. ನೀವು ಇದೇ ರೀತಿ ಅವ್ರನ್ನ ಯಾಮಾರಿಸ್ತಾ ಇರಿ.
Mukavada Media ಹೇಳಿರುವಂಥ ವಿಷಯ ಸರಿ ಅನಿಸಿದ್ರೆ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ನಮಗೆ ನೀವು ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ನಮ್ಮ ಮೀಡಿಯಾ ಮುಖಾಂತರ ಹೋರಾಟನ ನಾವು ದಿನಾ ಮಾಡ್ತಾ ಇರ್ತೀವಿ. ನಮ್ಮ ಎಲ್ಲ ವಿಡಿಯೋನ ನೋಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಬನ್ನಿ, ಈಗ ನಮ್ಮ ರೈತರು ಏನಂತಾರೆ ಕೇಳೋಣ.
ರಾಜ್ಯದ ಮುಖ್ಯಮಂತ್ರಿಗಳು ಏನು ಬೀದರ್ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ, ಅದು ನಮ್ಮ ಜಿಲ್ಲೆಯ ರೈತರು ಅತ್ಯಂತ ಖುಷಿಯಿಂದ ದಾರಿ ಕಾಯ್ತಾ ಇದ್ದೀವಿ. ಆದರೆ ಮುಖ್ಯಮಂತ್ರಿಗಳು ಜಿಲ್ಲೆಗೆ ಭೇಟಿ ಕೊಡಬೇಕಾದ್ರೆ ನಮ್ಮ ಜಿಲ್ಲೆಯ ಪ್ರಮುಖ ವಾಣಿಜ್ಯ ಬೆಳೆಯಾದ ಕಬ್ಬಿನ ಬಾಕಿ ಹಣವನ್ನು ಏನು ನಾಲ್ಕು ತಿಂಗಳಿಂದ ಕಾರ್ಖಾನೆಗೆ ಕ್ರಷಿಂಗ್ ಮಾಡಿ ರೈತರಿಗೆ ಹಣ ಕೊಡ್ತಾ ಇಲ್ಲ, ಕೂಡಲೇ ಆ ಕಬ್ಬಿನ ಹಣವನ್ನು ಕೊಡಿಸ್ಬೇಕು. ಅದೇ ರೀತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಬ್ಯಾಂಕುಗಳು ರೈತರಿಗೆ ನೋಟಿಸ್ ಕೊಡುವುದು, ವಸೂಲಿ ಮಾಡ್ತಕ್ಕಂಥದ್ದು ಕಿರುಕುಳ ಕೊಡ್ತಾ ಇದ್ದಾರೆ. ಅದಕ್ಕೆ ಬರಗಾಲ ಒಂದು ಕಡೆ ಸರ್ಕಾರ ಘೋಷಣೆ ಮಾಡಿದೆ, ಆದರೆ ಬರಗಾಲದ ಪರಿಹಾರ ಹಣವನ್ನೇ ಸರ್ಕಾರ ಕೊಟ್ಟಿಲ್ಲ. ನೀವು ವಿಳಂಬ ಮಾಡಿದ್ರೆ ನಡೀತದ, ಆದರೆ ರೈತರಿಗೆ ಯಾವ ಒಂದು ನ್ಯಾಯ ಕೊಡ್ತಾ ಇದ್ರಿ? ಕಬ್ಬು ಹಾಕಿದ ಹದಿನೈದು ದಿವಸಕ್ಕೆ ಪೇಮೆಂಟ್ ಕೊಡಬೇಕನ್ನುವಂಥ ಕಾನೂನು ಸರ್ಕಾರ ಮಾಡಿದೆ, ಆದರೆ ನಾಲ್ಕು ತಿಂಗಳಾದರೂ ಪೇಮೆಂಟ್ ಕೊಡ್ತಾ ಇಲ್ಲ. ಅದಕ್ಕೆ ಯಾವ ಕೆಲಸ ಸರ್ಕಾರ ಏನು ಮಾಡ್ತಾ ಇದೆ? ಮುಖ್ಯಮಂತ್ರಿಗಳು ತಮಗೆ ರೈತರ ಬಗ್ಗೆ ಕಳಕಳಿ ಇದ್ದರೆ ರೈತರ ಏನು ಬಾಕಿ ಹಣ ಇದೆ, ಇನ್ಶೂರೆನ್ಸ್ ಇದೆ, ಎನ್ ಡಿ ಆರ್ ಎಫ್ ಇದೆ, ಕಬ್ಬಿನ ಬಾಕಿ ಹಣ ಕೊಡಿಸಿದ ನಂತರ ಜಿಲ್ಲೆಗೆ ಬರಬೇಕು. ಇಲ್ಲದಿದ್ದರೆ ಜಿಲ್ಲೆ ರೈತರು ಇವತ್ತು ಆಕ್ರೋಶದಲ್ಲಿದ್ದಾರೆ. ಯಾವುದೇ ಒಂದು ರೀತಿಯಿಂದ ಪ್ರತಿಭಟನೆ, ವಿರೋಧ, ಧಿಕ್ಕಾರ ಕೂಗಿದರೆ ಅದಕ್ಕೆ ಸರ್ಕಾರವೇ ಹೊಣೆ, ಜಿಲ್ಲಾಡಳಿತವೇ ಹೊಣೆ, ನಾವು ರೈತರಲ್ಲ. ಇವತ್ತು ರೈತರಿಗೆ ಅನೇಕ ಸಂಕಷ್ಟಗಳಿವೆ. ಮಕ್ಕಳ ಎಕ್ಸಾಮ್ ಫೀಸ್ ಕಟ್ಟೋದಿರ್ಬೋದು, ಬ್ಯಾಂಕಿನ ಸಾಲ ಇರ್ಬೋದು, ಮಕ್ಕಳ ಮದುವೆ ಇರ್ಬೋದು, ಅನೇಕ ಕಷ್ಟದಲ್ಲಿ ರೈತ ಇವತ್ತು ದುಡ್ತಾ ಇದ್ದಾನೆ. ರೈತರಿಗೆ ತಾವು ನಿಜವಾಗಿ ಕಳಕಳಿ ಇದ್ದರೆ ಮ ಕಬ್ಬಿನ ಬಾಕಿ ಹಣ ಕೊಡಿಸ್ಬೇಕು. ಇಲ್ಲದಿದ್ದರೆ ನಿಮಗೊಂದು ವೇಳೆ ಎಲ್ಲ ಗ್ಯಾರಂಟಿಗಳು ನಾವು ಕೊಟ್ಟಿವಿ, ನುಡಿದಂತೆ ನಡೆದಿವಿ ಅಂತೀರಿ, ಇವತ್ತು ಕಾರ್ಖಾನೆಯಿಂದ ಹಣ ಕೊಡಿಸ್ಲಿಕ್ಕೆ ತಮ್ಮಿಂದ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಇವತ್ತು ನಾವು ಕೇಳಬೇಕಾಗಿದೆ. ಮುಖ್ಯಮಂತ್ರಿಗಳೇ, ಇವತ್ತು ತಾವು ನಮ್ಮ ಜಿಲ್ಲೆಯ ರೈತರ ಅನೇಕ ಸಮಸ್ಯೆಗಳಿವೆ, ಕೂಡಲೇ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಬೇಕು. ನಾವು ರೈತರಿಗೆ ಕರೆಸ್ರಿ, ಒಂದು ಕಡೆ ಎಲ್ಲೋ ಹೋಗೋ ಪರಿ ಕೂಡ್ತೀವಿ, ಫ್ಲೈಟ್ದಾಗ ಹೋಗೋ ಪರಿ ನಿಮ್ಮ ಮೆಮೊರಂಡಮ್ ತೊಗೋತೀವಿ ಅಂದ್ರೆ ನಾವು ಪೋಸ್ಟ್ಲಿಂದ ಕಳಿಸ್ರು ತಮಗೆ ಮುಟ್ತದ. ಜಿಲ್ಲಾಡಳಿತ ಥ್ರೂ ಅನೇಕ ಸಾರಿ ಕೊಟ್ಟಿವಿ, ಉಸ್ತುವಾರಿ ಮಂತ್ರಿಗಳ ಥ್ರೂ ಕೊಟ್ಟಿವಿ. ತಾವು ಖುದ್ದಾಗಿ ರೈತರಿಗೆ ಚರ್ಚೆ ಮಾಡಿ ರೈತರಿಗೆ ಯಾವ ತಾವೇನು ಫಂಕ್ಷನ್ ಮಾಡ್ತಾಯಿದ್ರಿ, ಯಾವ ಕಾರ್ಯಕ್ರಮಕ್ಕೆ ಬರ್ತಾಯಿದ್ರಿ, ಅಲ್ಲಿ ಮೊದಲು ರೈತರ ಒಂದಾದರೂ ಸಮಸ್ಯೆಯನ್ನು ಬಗೆಹರಿಸಿ ರೈತರಿಗೆ ಖುಷಿಪಡಿಸಿ ತಾವು ಬೀದರ್ ಬರಬೇಕು. ಇಲ್ಲದಿದ್ದರೆ ರೈತರು ವಿರೋಧ ಮಾಡ್ತಕ್ಕಂಥ ವಿರೋಧವನ್ನು ಎದುರಿಸಬೇಕು ಅಂತ ನಾನು ಈ ಮುಖಾಂತರ, ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಏನಾದರೂ ರೈತರಿಗೆ ನ್ಯಾಯ ಕೊಡಿಸಬೇಕಾದರೆ ಮಾಧ್ಯಮಗಳಿಂದ ಮಾತ್ರ ಸಾಧ್ಯ. ಅದಕ್ಕೆ ನಾನು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀನಿ, ಕೂಡಲೇ ರೈತರ ಹಣವನ್ನು ಕೊಟ್ಟು ತಾವು ಆ ಕಾರ್ಯದಲ್ಲಿ ಭಾಗಿಯಾಗಬೇಕು. ಇಲ್ಲದಿದ್ದರೆ ರೈತರು ಮಾಡುವ ಹೋರಾಟಕ್ಕೆ ಎದುರಿಸಲು ಸಿದ್ಧರಾಗಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಲ್ಲಿಕಾರ್ಜುನ್ ಸ್ವಾಮಿ, ಕರ್ನಾಟಕ ರಾಜ್ಯ ರೈತ ಸಂಘ ಬೀದರ್ ಜಿಲ್ಲಾ ಅಧ್ಯಕ್ಷ.